ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಗೆ ಬಂದಿದ್ದೀವಿ. ಈ ಸನ್ನಿಧಿಲಿ ನೋಡಿ 100 ರೂಪಾಯಿನವ್ರು ಎಷ್ಟು ಜನ ಇದ್ದಾರೆ ನೋಡಿ. 100 ರೂಪಾಯಿ ಟಿಕೆಟ್ ಎಷ್ಟು ಜನ ಇದ್ದಾರೆ. 30 ರೂಪಾಯಿನವ್ರು ಲೆಕ್ಕಕ್ಕೆ ಇಲ್ಲ. ಇನ್ನು ಧರ್ಮ ದರ್ಶನಕ್ಕಂತೂ ಲೆಕ್ಕ ಹಾಕಕ್ಕೆ ಆಗಲ್ಲ. ಪ್ರತಿ ಮೊದಲು ವರ್ಷಕ್ಕೆ ಕೋಟಿ ಅಂತ ಇದ್ವಿ, ಇವತ್ತು ದಿನದಲ್ಲಿ ಒಂದು ತಿಂಗಳಲ್ಲಿ 1 ಕೋಟಿ ಹಣ ಸಂದಾಯ ಆಗ್ತಾ ಐತೆ. ಆದ್ರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ಉಪಯೋಗವಿಲ್ಲ. ಇವತ್ತು ಮಹಿಳೆಯರು, ಇಷ್ಟು ಜನ ಮಹಿಳೆಯರು ಬಂದಿದ್ದಾರೆ. ಈ ಮಹಿಳೆಯರು ಮೂತ್ರ ವಿಸರ್ಜನೆ ಮಾಡಬೇಕು ಅಂದ್ರೆ 5 ರೂಪಾಯಿ ಕೊಡ್ಬೇಕು ಈ ವಾಹನ ಕಟ್ಟೋಕೆ. ಮೂತ್ರ ವಿಸರ್ಜನೆ ಮಾಡಕ್ಕೆ ಇವ್ರು ಕಾಸು ಇಸ್ಕೊಳ್ಳಂತವ್ರು, ದೇವಸ್ಥಾನಕ್ಕೆ ಪರ್ಸೆಕ್ ಬಂದಂತ ಭಕ್ತಾದಿಗಳು ವಾಹನ ನಿಲುಗಡೆಗೆ ಪಾರ್ಕಿಂಗ್ ದುಡ್ಡು ವಸೂಲಿ ಮಾಡೋರು ಅಭಿವೃದ್ಧಿ ಕಡೆ ಏನ್ ಮಾಡ್ತಾ ಇದಾರೆ? ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಹೆಸರಿನಲ್ಲಿ ಇವರು ಚಾಮುಂಡಿ ಬೆಟ್ಟವನ್ನ ಲೂಟಿ ಮಾಡ್ತಾ ಇದಾರಲ್ಲ. ಒಂದ್ ಕಡೆಯಿಂದ ಎಲ್ಲ ಚಾಮುಂಡಿ ಬೆಟ್ಟನ ಅಗದು ಬಗದು ಸಿಗದು ದಬಾಕ್ತಾ ಇದಾರಲ್ಲ. IAS, IPS, Mysuru ಮಹಾನಗರ ಪಾಲಿಕೆ ಆಯುಕ್ತರು, ಮೂಡ ಅಧ್ಯಕ್ಷರುಗಳು ಇವ್ರು ಏನ್ ಕೆಲಸ ಮಾಡ್ತಾ ಇದಾರು? ನಮ್ಗೆ ನೋಡ್ತಾ ಇದ್ರೆ ಮನ್ಸು ನೋವಾಗ್ತಾ ಇದೆ. ಎಲ್ಲಾ ಕಡೆ ಸಿಸಿ ಕ್ಯಾಮೆರಾ ಅಳವಡಿಸಿದ್ರೆ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿ ಒಂದ್ ಸಿಸಿ ಕ್ಯಾಮ್ರಾನು ಕೆಲಸ ಮಾಡಲ್ಲ. ಸಿಸಿ ಕ್ಯಾಮ್ರಾ ಎಲ್ಲ ಕಿತ್ತೋಗಿದೆ, ಎದ್ದು ಹಿಡ್ಕೊಂಡೈತೆ ಸಿಸಿ ಕ್ಯಾಮ್ರಕ್ಕೆ. ಈ ರೀತಿ ಇದೆಯಲ್ಲ, ನಮ್ಮ ಜಿಲ್ಲಾಧಿಕಾರಿಗಳ ಜವಾಬ್ದಾರಿ ಏನು? ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಜವಾಬ್ದಾರಿ ಏನು? ಯಾಕಂದ್ರೆ ನಗರ ಪಂಚಾಯತಿ ಬರ್ತದೆ, ಗ್ರಾಮ ಪಂಚಾಯತಿ 8 ಜನ ಸದಸ್ಯರವರ ಕಣ್ರಿ, ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಸರ್ ಅಂತಾರೆ. ಚಾಮುಂಡಿ ಬೆಟ್ಟ ಹಿಂಭಾಗ 5 ಎಕರೆ ಜಮೀನ ಗೋಮಾತೆ ಹೆಸರಲ್ಲಿ ಲುಂಗಿ ನೀಟ್ ಕುಡಿದು ಮಟ್ಟ ಮಾಡಿದ್ರು. ನಮ್ಗೆ ವಿಷಯ ಗೊತ್ತಾದ್ಮೇಲೆ ಬಂದು ತಡೆ ಹಿಡಿದಿದ್ವಿ. ಚಾಮುಂಡಿ ಬೆಟ್ಟದಲ್ಲಿ ಇರ್ತಕ್ಕಂಥ ನಾಲ್ಕು ಸದಸ್ಯರುಗಳು, ಅಧ್ಯಕ್ಷರುಗಳು, PDO, ADO ಇವರೆಲ್ಲ ಏನ್ ಮಾಡ್ತಾ ಇದ್ರಿ? ನಿಮ್ಗೆ ನಿಜವಾಗ್ಲೂ ಮಾನವ ಮರ್ಯಾದಿದ್ರೆ ಬಂದಂತ ಸಾರ್ವಜನಿಕರಿಗೆ, ಭಕ್ತರಿಗೆ ಉಚಿತವಾದಂತ ಎಲ್ಲಾ ರೀತಿ ಸೌಕರ್ಯಗಳನ್ನ ಒದಗಿಸ್ಬೇಕು,
ಮೊದಲನೇದಾಗಿ ಶೌಚಾಲಯನ ಹಣನ ಬ್ಯಾನ್ ಮಾಡ್ಬೇಕೀಗ.
ಹಣವನ್ನ ಬ್ಯಾನ್ ಮಾಡಬೇಕು.
ಶೌಚಾಲಯ ಹಣವನ್ನ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು.
ಕುಡಿಯೋ ನೀರಿಲ್ಲ. ನಾವು ಹೆಂಗೆ ಉಗಿದಿದ್ವಿ ಅಂದ್ರೆ ನಿಜವಾಗ್ಲೂ ಇವರು ಅಧಿಕಾರಿಗಳಿಗೆ ಮಾನ ಮರ್ಯಾದಿದ್ರೆ ಆ ಕೂಡಲೇ ರಾಜೀನಾಮೆ ಕೊಡ್ಬೇಕು. ಇವರು ಲಂಚ ಕೊಟ್ಬಿಟ್ಟು ಬಂದಿರೋದ್ರಿಂದ, ಬೇರೆ ದಾರಿ ಇಲ್ದಿರೋದ್ರಿಂದ ಲಂಚ ಕೂಲಿತನ ಜಾಸ್ತಿ ನಡೀತಾ ಇದೆ. ಇವರು ಏನು ಲಂಚ ಕೊಟ್ಟು ಬಂದಿದ್ದಾರೆ ಅದನ್ನ 4 ಪಟ್ಟು ಸಂಪಾದನೆ ಮಾಡಬೇಕು ಅನ್ನೋ ದಿಕ್ಕಲ್ಲಿ ಅಧಿಕಾರಿಗಳಿದ್ದಾರೆ. ಈ ಕೂಡಲೇ ಇದಕ್ಕೆ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಮಾಧ್ಯಮಗಳ ಮೂಲಕ ಈಗ ಏನ್ ಸುದ್ದಿ ನೋಡ್ತೀರಿ, ಚಾಮುಂಡಿ ಬೆಟ್ಟದ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಅಧಿಕಾರಿಗಳು, 8 ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳು, PDO, Mysuru ಮಹಾನಗರ ಪಾಲಿಕೆ ಆಯುಕ್ತರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮೂಡ ಅಧ್ಯಕ್ಷರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನ ಗಮನ ಹರಿಸಿ ಜಾಗೃತರಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲಿ ನಡೆಯೋ ಅನ್ಯಾಯಗಳಿಗೆ ಕಡಿವಾಣ ಹಾಕಬೇಕು. ಬಂದಂತ ಭಕ್ತಾದಿಗಳಿಗೆ ಸುಗಮವಾಗಿ ಕೆಲಸ ಕಾರ್ಯಗಳಾಗಬೇಕು, ಉತ್ತಮವಾದಂತ ದರ್ಶನ ಆಗ್ಬೇಕು. ಇಲ್ಲಿ ಜನ ಏನು ಗೋಲ್ಕದ ರೂಪದಲ್ಲಿ, ದಾನದ ರೂಪದಲ್ಲಿ ಕೊಡ್ತಾ ಇದಾರೆ, ಅದು ಜನಗಳಿಗೆ ಉತ್ತಮವಾಗಿ ಜನಗಳಿಗೆ ಸೌಕರ್ಯಕ್ಕಾಗಬೇಕು ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ. ನಾವು ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಎಚ್ಚರಿಕೆಗೆ ನೀವು ಜಾಗೃತರಾದ್ರಿ ನಿಮ್ಗೆ ಗೌರವ, ಇಲ್ಲಾಂದ್ರೆ ಕಪ್ಪು ಬಣ್ಣ ಹಚ್ಚಿ ಕಪ್ಪು ಬಟ್ಟೆ ಧರಿಸುವುದರ ಮೂಲಕ ನಿಮ್ಮ ನಿಮ್ಮ ಅವಿವೇಕಿತನ, ನಿಮ್ಮ ಭ್ರಷ್ಟಾಚಾರ ಗುಳಿತನಕ್ಕೆ ನಾವು ನಾಂದಿ ಆಡ್ಬೇಕಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.